ಆ್ಯಕ್ಚುಲಿ ನಮ್ಮ ನಮ್ರತಾಗೆ ತಲೆ ಗಿರ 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 ಅಂತೈತೆ. ಯಾಕೆ ಅಂತಂದರೆ ಸ್ನೇಹಿತವರು ಮನೆ ಒಳಗಡೆ ಬಂದ್ಬಿಟ್ಟು ಬತ್ತಿಯನ್ನು ಇಟ್ಟರು ನಮ್ರತಾ ಮತ್ತು kartik ಅವರ ಮಧ್ಯೆ. ಅಯ್ಯೋ ಸ್ವಾಮಿ, ಅದು ಈ ಬತ್ತಿ ಅಲ್ಲಪ್ಪ ಇರ್ತಕ್ಕಂಥ ಮ್ಯಾಟ್ರು. ಆ್ಯಕ್ಚುಲಿ ನಮ್ಮ ನಮ್ರತಾ ಮತ್ತು kartik ಇವರು ಒಳಗಡೆ ಏನೇನೋ ಮಾಡ್ತಾಯಿದ್ರು. ಏನಪ್ಪ ಅಂತಂದರೆ ಎಲ್ಲೆಲ್ಲೋ ಕೈ ಬಿಡೋದು, ಮತ್ತು ತುಂಬ ಅಂದರೆ ತುಂಬ ಅಸಭ್ಯವಾಗಿದ್ದು ರೀ ಅವೆಲ್ಲ ನಮ್ರತಾ ಮತ್ತು ಕಾರ್ತಿಕ್ದು. ಆ್ಯಕ್ಚುಲಿ ಅದನ್ನು ಆ್ಯಕ್ಚುಲಿ ಬಿಗ್ ಬಾಸು ಇಲ್ಲಿ 1.5 ಗಂಟೆ ಟೈಮ್ ತೋರಿಸ್ತಾರಪ್ಪ. ಇವಾಗ ಸ್ಟಾರ್ಟ್ ಆಗಿ ರಾತ್ರಿ 9 ಗಂಟೆಗೆ ಸ್ಟಾರ್ಟ್ ಆಗಿಬಿಟ್ಟು ಅವಾಗ ಆಗ್ತಿರ್ಲಿಲ್ಲ. ಯಾಕೆಂದರೆ ಆ್ಯಕ್ಚುಲಿ ಇದು ಫ್ಯಾಮಿಲಿ ಶೋ, ಇಲ್ಲೆಲ್ಲ ಕುಟುಂಬಸ್ಥರು ನೋಡ್ತಾರೆ ಅಂದ್ಬಿಟ್ಟು ಇಲ್ಲಿ ಆಗ್ತಾ ಇರಲಿಲ್ಲ. ಅವರು ಆ್ಯಕ್ಚುಲಿ ತಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಅಪ್ಲೋಡ್ ಮಾಡಿ ಅಲ್ಲೆಲ್ಲ ಟ್ರೋಲ್ ಮಾಡಿ ಬಿಸಾಕ್ಬಿಟ್ಟಿದ್ದಾರೆ ನಮ್ರತಾ ಮತ್ತು ನಮ್ಮ kartik ಅವ್ರನ್ನ. ಆ್ಯಕ್ಚುಲಿ ಇವತ್ತು ನಿನ್ನೆಯಿಂದ ಅಳ್ತವಳೆ ಅಳ್ತವಳೆ ಆ ಒಂದು ಮ್ಯಾಟ್ರ್ ಬಗ್ಗೆ ನಮ್ರತಾ ಅಂದರೆ ತುಂಬ ಅಳ್ತಾ ಇದ್ದಾಳೆ. ಜೊತೆಗೆ ಕಾರ್ತಿಕ್ಕೂ ಕೂಡ ಈ ಒಂದು ಮ್ಯಾಟ್ರ್ ಚೆನ್ನಾಗಿ ಇವಾಗ ಕ್ಲಾರಿಟಿಯಿಂದ ಅರ್ಥ ಆಗಿದೆ. ಓಕೆ, ಇದೇ ಮ್ಯಾಟ್ರನ್ನ ನಮ್ಮ ವಿನಯ್ ಅವರ ಹತ್ರ ಕೂತ್ಕೊಂಡು ನಮ್ರತಾ ಚರ್ಚೆ ಮಾಡ್ತಾ ಇರ್ತಾಳೆ. ನಮ್ಮ ವಿನಯ್ ಅದು ಒಂದು ಮ್ಯಾಟ್ರಲ್ಲಿ ಕ್ಯಾರೆಕ್ಟರ್ ಅಂದರೆ ತುಂಬ ನನಗೆ ಮೆಚ್ಚುಗೆ ವಿನಯ್ದು. ವಿನಯ್ ಹೇಳ್ತಾನೆ, ನೋಡು ನಮ್ರತಾ, ನಾನು ನಿನ್ನಂಗೆ ಆಟ ಆಡ್ಬೋದು, ನಾನು ನಿನ್ನಂಗೆ ಯಾವುದೋ ಹುಡುಗಿ ಜೊತೆಲಿ ಅಥವಾ ಇಲ್ಲಿರೋದ್ರ ಜೊತೆಲಿ ಫ್ಲರ್ಟ್ ಮಾಡ್ಬೋದು, ಆದರೆ ನಮ್ಮ ಕ್ಯಾರೆಕ್ಟ್ರ್ ಏನು ಅನ್ನೋದು ನಮಗೆ ಗೊತ್ತಿರಬೇಕು. ನಾವು ನಮ್ಮವ್ರಿಗೆ 100% ಕೊಡಬೇಕು. ಆ ಒಂದು ಮ್ಯಾಟ್ರಲ್ಲಿ ನಾನು ನನ್ನ ಹೆಂಡತಿಗೆ 100% ಇದ್ದೀನಿ. ನಾನು ಯಾರ ಹತ್ರ ಫ್ಲರ್ಟ್ ಮಾಡಲ್ಲ. ನೀವು ನೋಡಿರ್ಬೋದು ಬಿಗ್ ಬಾಸಲ್ಲಿ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಾನೆ ನಮ್ರತೆಗೆ ವಿನಯ್. ಎಸ್, ಈ ಒಂದು ಮ್ಯಾಟ್ರನ್ನ. ಎಸ್, ಇದಾದ ನಂತರ ಆ್ಯಕ್ಚುಲಿ ನಮ್ರತೆಗೆ ಅರ್ಥ ಆಗಿರುತ್ತೆ, ಹೊರಟೋಗ್ತಾಳೆ. ಆದರೆ ಇದಾದ ಮೇಲೆ kartik ಬಳಿ ಹೋಗ್ಬಿಟ್ಟು ನಮ್ರತ ತಲೆ ತಿಂತಾಳೆ ತಿಂತಾಳೆ, ಈಗ ಇದು ಹೆಂಗಾದ್ರೂ ಒಂದು ಕ್ಲಾರಿಟಿ ಮಾಡ್ಕೊಬೋಣ ಹಾಗೆ ಹೇಗೆ ಅಂತ. ಆದರೆ ಅವನು ಅದನ್ನೇ ಹೇಳ್ತಾನೆ kartik, ಕ್ಲಾರಿಟಿ ಮಾಡ್ಕೊಬೋಣ ಇದನ್ನು ಎಲ್ಲರೂ ಒಂದು ವೇದಿಕೆ ಕೊಟ್ಟಾಗ. ನಮ್ರತ ಹೇಳ್ತಾಳೆ, ಅದು ಹೇಗೆ ಕ್ಲಾರಿಟಿ ಮಾಡ್ಕೊಳ್ತೀಯಪ್ಪ, ಆಗೋಗಿದೆ, ನೀವು ಮುಳ್ಳುಗಳ ಮೇಲೆ ಬಟ್ಟೆ ಹಾಕ್ಬಿಟ್ಟಿದ್ದೀರಾ, ಆ್ಯಕ್ಚುಲಿ ಈಗ ಎತ್ತಿದ್ರೆ ಹರಿದೋಗುತ್ತೆ. ಎಸ್, ಇದೇ ನಡೀತಾ ಇರ್ತಕ್ಕಂಥ ಮ್ಯಾಟ್ರು. ಆ್ಯಕ್ಚುಲಿ ಇಂಥ ಸಿಲ್ಲಿ ಸಿಲ್ಲಿ ಎಲ್ಲ ಮಾಡಿಕೊಂಡ್ರೆ ಅವ್ರವ್ರ ಕ್ಯಾರೆಕ್ಟ್ರು ಅವ್ರವ್ರ ವ್ಯಕ್ತಿತ್ವ ಎಲ್ಲ ಡಮರಾಗುತ್ತೆ ಅನ್ನೋದಕ್ಕೆ ಈ ಒಂದು ಬಿಗ್ ಬಾಸ್ ಶೋ ನಿಮಗೆಲ್ರಿಗೂ ತೋರಿಸ್ತಾ ಇದೆ. ಎಸ್, ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಕಮೆಂಟ್ ಮಾಡ್ರಪ್ಪ.